ಹಾಗೆ ಎಲ್ರಿಗೂ ನಮಸ್ಕಾರ, ನೀವು ನೋಡ್ತಾರೆ Malla S R Vox YouTube channel. Channel subscribe ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ನಿಮ್ಗೆ ಆಲ್ರೆಡಿ ಗೊತ್ತಿದೆ, ಸೊ ಕೊಲೆ ವಿಚಾರದಲ್ಲಿ, ಕೊಲೆ ಕೇಸ್ನಲ್ಲಿ ದರ್ಶನ್ ಅವರು ಆಲ್ರೆಡಿ ಸ್ಟೇಷನಲ್ಲಿದ್ದಾರೆ, ಜೈಲಲ್ಲಿದ್ದಾರೆ. ಬಟ್ ಆದರೆ ಇದು ತನಿಖೆ ನಡೀತಾ ಇದೆ ಇನ್ನೂ, ಗೊತ್ತಿಲ್ಲ ಎಲ್ಲಿಗೆ ಹೋಗಿ ಮುಟ್ಟೋದೋ ಗೊತ್ತಿಲ್ಲ. ಯಾಕಂದರೆ ಸ್ಟಾರ್ಟಿಂಗಲ್ಲಿ ನೋಡೋಕೆ ಹೋದರೆ ಪೊಲೀಸರ ಕಡೆಯಿಂದ ತುಂಬ ಒಂದು ಪಾಸಿಟಿವ್ ಆಗಿ ಒಂದು ತನಿಖೆ ನಡೀತಾ ಇತ್ತು. ಆ್ಯಂಡ್ ಬಟ್ ಇವತ್ತು ಒಂದು ಎರಡು ದಿವಸದಿಂದ ನೋಡ್ತಾ ಇದ್ರೆ ಎಲ್ಲೋ ಕೇಸ್ ಎಲ್ಲೋ ಹಳ್ಳ ಹಿಡಿಯುತ್ತೆ ಅನ್ನೋ ಒಂದು ರೀತಿಯಲ್ಲಿ ಅನ್ನಿಸ್ತಿದೆ ನನಗೆ. I think ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ ಪೊಲೀಸರು ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ ಅಂತ. ಬಟ್ ನಿನ್ನೆಯಿಂದ ನೋಡ್ತಾ ಇದ್ದರೆ ಬೆಳಿಗ್ಗೆಯಿಂದ ಎಲ್ಲೋ ಕಾಣದ ಕೈಗಳು ಎಲ್ಲೋ ಇದರಲ್ಲಿ ದಾರಿ ತಪ್ಪಿಸುವಂಥ ಕೆಲಸ ಮಾಡ್ತಿದ್ದಾವೆ ಅಂತ ಅನ್ನಿಸ್ತಿದೆ ನನಗೆ. ಯಾಕಂದರೆ ಸುದ್ದಿವಾಹಿನಿಗಳು ನೋಡ್ತಿರೋ ಪ್ರಕಾರ ಸುಮಾರು ರಾಜಕಾರಣಿಗಳು ಕೂಡ ಒತ್ತಡ ಇದೆ. ಸೊ ಹಾಗೆ ಹೀಗೆ ಮಂತ್ರಿಗಳೆಲ್ಲ ಒಂದು ದರ್ಶನ್ ಅವ್ರನ್ನ ಈ ಒಂದು ಇದರಿಂದ ಪಾರ್ ಮಾಡಬೇಕು ಅಂತ ಪಣ ತೊಟ್ಟಿರೋ ರೀತಿಯಲ್ಲಿ ಕಾಣಿಸ್ತಿದೆ. ಯಾಕಂದರೆ ಒತ್ತಡ ಮೇಲೆ ಒತ್ತಡ ಬರ್ತಿದೆ ಅಂತ ಪೊಲೀಸ್ ಅವ್ರಿಗೆ. ಬಟ್ ಒಂದು ಪಾಸಿಟಿವ್ ಅಂತಂದರೆ ಸಿ ಎಂ ಸಿದ್ದರಾಮಯ್ಯ ಅವರು ಇದಕ್ಕೆ ಯಾವುದಕ್ಕೂ ಕೂಡ ಒಂದು ಉಪಕಾರ ಆಗದೇನೆ, ಅವ್ರ ಮಾತು ಕೇಳ್ದೇನೆ ಒಂದು ನ್ಯಾಯಯುತವಾಗಿ ತನಿಖೆ ಆಗಬೇಕು ಅಂತ ಒಂದು ಬಯಸ್ತಿದ್ದಾರೆ. ಜೊತೆಗೆ ಇವತ್ತು ಒಂದು ಅವರು ಕೂಡ ಒಂದು ಹೇಳಿಕೆ ಕೊಟ್ಟಿದ್ದಾರೆ. ನಿನ್ನೆ ನಿಮ್ಗೆ ಗೊತ್ತಿರುವ ನ್ಯೂಸಲ್ಲಿ ನೋಡಿದರೆ ಪೊಲೀಸ್ ಸ್ಟೇಷನ್ಗೆ ಶಾಮಿಯಾನ ಹಾಕಿದರು, ಗ್ರೌಂಡ್ ಫ್ಲೋರು ಜೊತೆಗೆ ಗೇಟ್ಗೆ ಜೊತೆಗೆ ಫಸ್ಟ್ ಫ್ಲೋರ್ಗೂ ಕೂಡ ಶಾಮಿಯಾನ ಹಾಕಿ ಒಳಗಡೆ ಗೊತ್ತಿಲ್ಲ ಏನು ಸ್ಪೆಷಲ್ ಟ್ರೀಟ್ಮೆಂಟ್ ಕೊಡಬೇಕು ದರ್ಶನ್ಗೆ ಅಥವಾ ಆ ಒಂದು ಆರೋಪಿಗಳಿಗೆ ಅಂತ ಗೊತ್ತಿಲ್ಲ, ಯಾವ ಕಾರಣಕ್ಕೋಸ್ಕರ ಒಂದು ಇದನ್ನು ಹಾಕಿದ್ರು ಗೊತ್ತಿಲ್ಲ. ಸೊ ಇದನ್ನೆಲ್ಲ ನೋಡ್ತಾ ಇದ್ರೆ ಜನಗಳಿಗೆ ಏನು ಅನಿಸುತ್ತೆ ಅಂದರೆ, ಓ ಏನೋ ಮುಚ್ಚಾಕಬೇಕು, ಒಳಗಡೆ ಏನೋ ಒಂದು ರೀತಿಯಲ್ಲಿ ನಡೆಸ್ತಿದ್ದಾರೆ ಅಂದರೆ, ಅಲ್ಲ ಗುರು ಪೊಲೀಸ್ ಸ್ಟೇಷನ್ಗೇನೆ ಒಂದು ರೀತಿಯಲ್ಲಿ ಶಾಮಿಯಾನ ಹಾಕಿ ಕ್ಲೋಸ್ ಮಾಡ್ತಾರೆ ಅಂತಂದರೆ ಅರ್ಥ ಆಗ್ತಿಲ್ಲ ನನಗೆ. And one forty four section ಕೂಡ ಹಾಕ್ಕೊಂಡಿದ್ದಾರಂತೆ. ಅಂದರೆ ಜನಗಳಿಗೆ ಕಂಟ್ರೋಲ್ ಮಾಡೋವಷ್ಟು ಕೆಪಾಸಿಟಿ ಇಲ್ವಾ ಅಂತ ಒಂದು ಹೇಳ್ತೀವಿ ಅಂತಂದರೆ ಅನುಮಾನ ಬರುತ್ತೆ. ಸೊ ಆ ರೀತಿಯಲ್ಲಿ ನಡ್ಕೊತಿದ್ದಾರೆ ಪೊಲೀಸವರು ನಿನ್ನೆಯಿಂದ ನೋಡ್ತಾ ಇದ್ದರೆ. ನಿಜವಾಗ್ಲೂ ನನಗೆ ಸಖತ್ ಖುಷಿಯಾಗಿತ್ತು ಸ್ಟಾರ್ಟಿಂಗಲ್ಲಿ ಅವ್ರು ತಗೊಂಡಂಥ ನಿರ್ಧಾರಗಳು. ಬಟ್ ಇತ್ತೀಚಿನ ನಡೆಗಳನ್ನ ನೋಡ್ತಾ ಇದ್ರೆ ತುಂಬ ಸ್ವಲ್ಪ ಬೇಜಾರಾಗ್ತಿದೆ. ಆ್ಯಂಡ್ ಸಿದ್ದರಾಮಯ್ಯ ಅವರು ಖಡಕ್ಕಾಗಿ ಹೇಳಿದರೆ ಯಾವುದೇ ಒಂದು ಸ್ಪೆಷಲ್ ಟ್ರೀಟ್ಮೆಂಟ್ ಏನು ಕೊಡುವಂಥ ಅವಶ್ಯಕತೆ ಇಲ್ಲ, ನಾರ್ಮಲ್ಲಾಗಿ ಆರೋಪಿಗಳನ್ನ ಯಾವ ರೀತಿಯಲ್ಲಿ ಟ್ರೀಟ್ ಮಾಡ್ತೀರೋ ಅದೇ ರೀತಿಯಲ್ಲಿ ಟ್ರೀಟ್ ಮಾಡಿ ಅಂತ ಹೇಳಿದ್ದಾರೆ. ಬಟ್ ಆದರೂ ಕೂಡ ಸುಮಾರು ಒತ್ತಡಗಳಂತೂ ಇದ್ದಾವೆ. ಸೊ ಈ ಕೇಸ್ ಎಲ್ಲಿಗೆ ಹೋಗುತ್ತೋ ಗೊತ್ತಿಲ್ಲ ನನಗೆ. ನನಗೆ ಥಿಂಕಿಂಗ್ ಪ್ರಕಾರ ನಾನು ಮೊನ್ನೆ ಹೇಳಿದ್ದೆ, ತುಂಬ ಕಷ್ಟ ಇದೆ ಇದರಲ್ಲಿ ನ್ಯಾಯ ಸಿಗುವಂಥದ್ದು ಆ ಒಂದು ಮನೆಯವರಿಗೆ. ಆ್ಯಂಡ್ ಸುಮಾರು ಜನ ಹೇಳ್ತಿದ್ದಾರೆ ಆ ರೇಣುಕಾ ಸ್ವಾಮಿ ಏನೋ ಕೆಟ್ಟದಾಗಿ ಕಮೆಂಟ್ ಮಾಡಿದ್ದಾನೆ ಹಾಗೆ ಹೀಗೆ ಅದೆಲ್ಲ ಸರಿನಾ ಅಂತ ಸುಮಾರು ಜನ ಅಂತಿದ್ರು. ಖಂಡಿತವಾಗ್ಲೂ ತಪ್ಪಿದೆ, ಅವ್ನು ಮಾಡಿರೋದು ಖಂಡಿತವಾಗ್ಲೂ ತಪ್ಪು. ಒಂದು ವೇಳೆ ಅವನು ಆ ರೀತಿಯಲ್ಲಿ ಮಾಡಿದರೆ, ಅವನೇನಾದರೂ ಅಸಭ್ಯವಾಗಿ ಕೆಟ್ಟದಾಗಿ ಅಶ್ಲೀಲವಾಗಿ ತುಂಬ ಅಶ್ಲೀಲವಾಗಿ ಕಳಿಸಿದರೆ ಅದು ಖಂಡಿತವಾಗ್ಲೂ ತಪ್ಪೇನೆ. ಓಕೆ, ಅದನ್ನು ಯಾರೂ ಡಿಫೆಂಡ್ ಮಾಡ್ಕೊತಾ ಇಲ್ಲ. ಬಟ್ ಆದರೆ ಅದಕ್ಕೆ ಉತ್ತರವಾಗಿ ಇವರು ಕೊಲೆ ಮಾಡುವಂಥದ್ದು ಇನ್ನೂ ಘನಘೋರ ತಪ್ಪಿದು. ಓಕೆ, ಸೊ ಇದು ಮಾತ್ರ ಕ್ಲಿಯರ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಅದರಲ್ಲೂ ಕೂಡ ಸುಮಾರು ಅನುಮಾನಗಳಿದ್ದಾವೆ. ಸೊ ಒಂದು ಒಂದಂತಲ್ಲ, ಈ ಥರದ ಅಶ್ಲೀಲ ಕಮೆಂಟ್ಗಳಿಗೋಸ್ಕರ ಅಥವಾ ಮೆಸೇಜ್ಗಳಿಗೋಸ್ಕರನೇ ಒಂದು ಕೊಲೆ ಮಾಡ್ತಾರೆ ಅನ್ನೋದು ಕೂಡ ಒಂದು ಅನುಮಾನ ಇದೆ. ಆ್ಯಂಡ್ ಇದು ಬಿಟ್ಟು ಏನೋ ಬೇರೆ ಇರ್ಬೋದೇನೋ ಅಂತ ಕೂಡ ಒಂದು ಸುಮಾರು ಜನ ಅದು ಮಾತಾಡ್ತಿದ್ದಾರೆ. ಸೊ ಅದು ಪೊಲೀಸ್ ತನಿಖೆಯಲ್ಲಿ ಗೊತ್ತಾಗುತ್ತೆ. ಬಟ್ ನಾನು ಮಾತಾಡೋಕೆ ಬಂದಿದ್ದೇನು ಅಂತಂದರೆ, ಕಮೆಂಟ್ ಮಾಡಿದ್ರೆ ಕೊಲೆನಾ ಅಂತ. ಅಂದರೆ ಒಂದು ಅಶ್ಲೀಲವಾಗಿ ಕೆಟ್ಟದಾಗಿ ಪೋಸ್ಟ್ ಹಾಕಿದ್ರೆ ಆ್ಯಂಡ್ ಕಮೆಂಟ್ ಮಾಡಿದ್ರೆ ಮೆಸೇಜ್ ಮಾಡಿದ್ರೇ ಕೊಲೆ ಅನ್ನೋ ಹಾಗಿದ್ರೆ ನನ್ನ ಪ್ರಕಾರ ಈ ಸೋಷಿಯಲ್ ಮೀಡಿಯಾದಲ್ಲಿ ಅದರಲ್ಲೂ ಮುಖ್ಯವಾಗಿ ಈ ಸೆಲೆಬ್ರಿಟಿಗಳ ಒಂದು ಅಭಿಮಾನಿಗಳು ಅಂತ ಏನು ಅನ್ಸ್ಕೊಂಡಿರ್ತಾರೆ, ಇದರಲ್ಲಿ ಅರ್ಧ ಜನ ಸ್ಮಶಾನ ಸೇರಬೇಕಾಗತ್ತೆ. ಅದರಲ್ಲಿ ಯಾವ ಹೀರೋ ಅಭಿಮಾನಿಗಳು ಎಷ್ಟು ಪರ್ಸೆಂಟೇಜು ಅಂತ ನೀವೇ ಲೆಕ್ಕ ಹಾಕೊಂಬಿಡಿ. ಯಾಕೆಂತಂದರೆ ಟ್ವಿಟರಲ್ಲಿ ಆ್ಯಂಡ್ ಇನ್ಸ್ಟಾಗ್ರಾಮಲ್ಲಿ ಫೇಸ್ಬುಕ್ಕಲ್ಲಿ ಇವರ ಒಂದೊಂದು ಕಮೆಂಟ್ಗಳು ನೋಡಬೇಕು ನೀವು, ಅದು ಎಲ್ಲ ಸೊಂಟದ ಕೆಳಗಡೆ ಇರುವಂಥ ಕಮೆಂಟ್ಗಳೇನೆ. ಈ ಬೇರೆಯವ್ರು ಬಿಟ್ಟಾಕಿ, ಓಕೆ, ಏನೋ ಕೆಟ್ಟದಾಗಿ ವಿಡಿಯೋ ಮಾಡಿದ್ರೆ ಅದು ಮಾಡಿದ್ರೆ ಇದು ಮಾಡಿದ್ರೆ ಓಕೆ ಒಪ್ಕೊಳ್ಳೋಣ. ಈಗ ನಾನು ಒಂದು ಎರಡು ಮೂರು ವಿಡಿಯೋ ಮಾಡಿದ್ದೀನಿ, ಇನ್ಸ್ಟಾಗ್ರಾಮಲ್ಲಿ ಒಂದು ಎರಡು ವಿಡಿಯೋ ಒಂದು ವಿಡಿಯೋ ಹಾಕಿದ್ದೀನಿ. ಅದರಲ್ಲೂ ಕೂಡ ನಾನು ಏನು ಜಾಸ್ತಿ ಕೆಟ್ಟದಾಗಿ ಏನು ಮಾತಾಡಿಲ್ಲ, ಇರೋ ಒಂದು ಸಿಚುವೇಶನ್ ಬಗ್ಗೆ ಅರ್ಥ ಮಾಡಿಸುವಂಥ ಒಂದು ಪ್ರಯತ್ನ ಪಟ್ಟಿದ್ದೀನಿ. ಓಕೆ, ಅದಕ್ಕೂ ಕೂಡ ಕೆಟ್ಟ ಕೆಟ್ಟದಾಗ ಕಮೆಂಟ್ ಹಾಕ್ತಾರೆ. ಈಗ ನಾನು ಹೋಗ್ಬಿಟ್ಟು ಒಬ್ಬನ ಕರ್ಕೊಂಡ್ಬಂದು ಒಬ್ಬನ ಶೆಡ್ಡಲ್ಲಿ ಹಾಕ್ಬಿಟ್ಟು ಅವನ್ನ ಮರ್ಡರ್ ಮಾಡ್ಬೇಕಾ? ಹಾಗಿದ್ರೆ ಜೈನಾ? ಅವ್ನು ನಾನು ಹೇಳ್ಬೋದಲ್ಲ, ಅವ್ನು ಕೆಟ್ಟದಾಗ ಕಮೆಂಟ್ ಮಾಡ್ದೆ ಅವ್ನು ಮರ್ಡರ್ ಮಾಡಿದೆ ಅಂತ, ಅವ್ರು ನನಗೂ ಜೈ ಅಂತೀರಾ? ಸೊ ಆ ಒಂದು ರೇಂಜಿಗೆ ನಮಗೆ ತಾಕತ್ತಿಲ್ಲ ಬಿಡಿ. ಬಟ್ ಆದರೆ ನಾನು ಮೊದಲೇ ಹೇಳ್ತಿರೋದೇನಂತಂದರೆ, ಈ ಕೆಟ್ಟದಾಗ ಕಮೆಂಟ್ ಮಾಡುವಂಥದ್ದು, ಅಶ್ಲೀಲವಾಗಿ ಮೆಸೇಜ್ ಮಾಡುವಂಥದ್ದು ಇವೆಲ್ಲ ಸರ್ವೇ ಸಾಮಾನ್ಯ. ಈಗಿನ ಒಂದು ಸೋಷಿಯಲ್ ಮೀಡಿಯಾ ಒಂದು ಜಮಾನದಲ್ಲಿ ಇವೆಲ್ಲ ಸಾಮಾನ್ಯನೇ. ಓನ್ಲಿ ದರ್ಶನ್ ಅವ್ರಿಗೆ ಮತ್ತು ಅವ್ರ ಹೆಂಡತಿ ಅವ್ರಿಗೆ ಮಾತ್ರ ಮಾಡೋದಲ್ಲ, ಈ ಎಲ್ಲರಿಗೂ ಮಾಡ್ತಾರೆ. ಬಟ್ ಅದಕ್ಕೊಂದು ವೇ ಅಂತ ಇದೆ, ಅದನ್ನು ನೀವು ಅದರಿಂದ ಪಾರಾಗಬೇಕು ಅಂದರೆ ಒಂದು ವೇ ಇದೆ. ನೀವು ಅದನ್ನು ಪೊಲೀಸ್ ಕಂಪ್ಲೇಂಟ್ ಕೊಡಿ, ಸೈಬರ್ ಪೊಲೀಸವ್ರಿಗೆ ಕೊಡಿ, ಅಥವಾ ಇಲ್ಲಿ ಹೊರಗಡೆ ಕೊಡಿ, ಪೊಲೀಸವ್ರಿಗೆ ಕಂಪ್ಲೇಂಟ್ ಕೊಡಿ. ಅದನ್ನೆಲ್ಲ ಬಿಟ್ಟು ಕಾನೂನ ಕೈ ತೊಗೊಂಡು ಮರ್ಡರ್ ಮಾಡೋದಂದರೆ ನಾನು ಹೇಳ್ತಾ ಇಲ್ವಾ, ಇದೇ ರೀತಿಯಲ್ಲಿ ಏನಾದರೂ ಮರ್ಡರ್ ಮಾಡ್ತಾ ಹೋದರೆ ಈ ಹೀರೋಗಳ ಫ್ಯಾನ್ಸ್ಗಳಂತ ಏನಿದಾರಲ್ವ, ಅದರಲ್ಲಿ ಅರ್ಧ ಜನ ಅರ್ಧ ಫ್ಯಾನ್ಸ್ಗಳು ಸ್ಮಶಾನ ಸೇರಬೇಕಾಗತ್ತೆ. ಅದರಲ್ಲಿ ನಾನು ಹೇಳ್ತಿರೋದು ಯಾವ ಹೀರೋ ಫ್ಯಾನ್ಸ್ಗಳು ಜಾಸ್ತಿ ಕೆಟ್ಟದಾಗ ಕಮೆಂಟ್ ಮಾಡ್ತಾರೆ ಅಂತಂದರೆ ನೀವೇ ತಿಳ್ಕೊಂಬಿಡಿ. ನಾನು ಹೇಳೋದು ಬೇಕಾಗಲ್ಲ, ಸುಮ್ಮನೆ ಮತ್ತೆ ಅದೇ ಅಮ್ಮ ಅಕ್ಕ ಭಾಷೆಗಳೇ ಬಂದ್ಬಿಡ್ತಾವೆ ಕಮೆಂಟಲ್ಲಿ. ಸತ್ಯ ಹೇಳಿದ್ರೆ ಅವ್ರಿಗೆ ನಿಜವಾಗ್ಲೂ ಉರಿ, ತಡ್ಕೊಳಕ್ಕಾಗಲ್ಲ ಅವ್ರ ಕಡೆಯಿಂದ. ಅಂದರೆ ಎಂಥ ಒಂದು ಬ್ರೈನ್ ವಾಶ್ಡ್ ಫ್ಯಾನ್ಸ್ಗಳು ಅಂತಂದರೆ ಈ ಪ್ರತಿಯೊಂದು ಕೂಡ ಡಿಫೆಂಡ್ ಮಾಡ್ಕೊತಾರೆ, ಪ್ರತಿಯೊಂದು ಡಿಫೆಂಡ್ ಮಾಡ್ಕೊತಾರೆ. ನಾವೊಂದೇನೋ ಒಂದು ಒಳ್ಳೆ ಮಾತು ಹೇಳೋಕೆ ಹೋದರೆ ಕೆಳಗೆ ತಗೋ ಲೌಡೆ ಅಕ್ಕ ಅಮ್ಮ ಇವೇ ಬಂದ್ಬಿಡ್ತವೆ. ನೀವು ಸಾಚಾರ ನನ್ನ ಮಕ್ಕಳು ಹಂಗಿದ್ರೆ ಅವನೇನೋ ಅಶ್ಲೀಲವಾಗಿ ಕಮೆಂಟ್ ಮಾಡ್ದ ಅಂತ ಹೇಳ್ಬಿಟ್ಟು ಅವ್ನು ಕೊಲೆ ಮಾಡಿದ್ದನ್ನ ಡಿಫೆಂಡ್ ಮಾಡ್ಕೊತಿದ್ದೀರಿ ಅಂತಂದರೆ ನೀವು ಅದೇ ಒಂದು ರೀತಿನಲ್ಲಿ ಮಾಡ್ತಿದ್ರಲ್ವಾ, ಅವ್ನು ರೇಣುಕಾ ಸ್ವಾಮಿ ಏನು ಮಾಡ್ದ ಅದನ್ನೇ ನೀವು ಮಾಡ್ತಿದ್ರಲ್ಲ, ನಿಮ್ಮನ್ನ ಯಾವನಾದ್ರೂ ಕೊಲೆ ಮಾಡಿದ್ರೆ ಸರಿನಾ ಆಗಿದ್ರೆ ಅದನ್ನ? ನಾವು ಫಸ್ಟು ಸರಿ ಇದ್ದರೆ ಬೇರೆಯವ್ರಿಗೆ ಹೇಳಬೇಕು, ನಾವೇ ಸರಿ ಇಲ್ಲ ಅಂದಮೇಲೆ ಸುಮ್ಮನೆ ಇದ್ಬಿಡ್ಬೇಕು. ನಾನು ನಾನು ನೋಡ್ತಾ ಇದ್ದೆ ಅಲ್ಲೆಲ್ಲ ಅಭಿಮಾನಿಗಳು ಸ್ಟೇಷನ್ ಎದುರುಗಡೆಗೆ ಅವರೆಲ್ಲ ಬಂದು ನಿಂತ್ಕೊಳ್ತೀರಿ. ಅವರೆಲ್ಲ ಕಾಲೇಜ್ ಸ್ಟೂಡೆಂಟ್ಗಳು ಇವಾಗ ನನ್ನ ಪ್ರಕಾರ ಇಪ್ಪತ್ತು ದಾಟಿಲ್ಲ ಅವ್ರಿಗೆ, ಸುಮಾರು ಜನ ಹದಿನೇಳು ಹದಿನೆಂಟು ವಯಸ್ಸಿನವರೆಲ್ಲನೂ. ಅವ್ರು ಏನು ಮಾಡ್ತಾ ಇದ್ದೀವಿ, ನಾವು ಇಲ್ಲಿ ಏನಕ್ಕೆ ಬಂದಿದ್ದೀವಿ ಅನ್ನೋದು ಕೂಡ ಅವ್ರಿಗೆ ಅರಿವಿಲ್ಲ, ಸುಮ್ಮನೆ ಬಂದಿದ್ದಾರೆ ಅಷ್ಟೇ. ಯಾವನೊಬ್ಬ ಮೈಕ್ ಹಿಡಿತಾನೆ, ಸುಮ್ಮನೆ ಏನು ಬಾಯಿಗೆ ಬಂದಿದ್ದು ಮಾತಾಡ್ಬಿಡೋದು. ನಮ್ಮ ಬಾಸ್ ಕಂಡ್ರೆ ಉರಿ, ನಮ್ಮ ಬಾಸ್ ಕಂಡ್ರೆ ತಿಕ್ಕ ಉರಿ, ಅವ್ರು ಬೆಳಿತವ್ರೆ ಅಂತ ಹೇಳ್ಬಿಟ್ಟು ಬೇಕು ಅಂತ ಮಾಡ್ತವ್ರೆ, ಸೆಲೆಬ್ರಿಟಿಗಳನ್ನ ಅರೆಸ್ಟ್ ಮಾಡಬಾರ್ದು, ಆ್ಯಂಡ್ ಒಂದು ಎರಡು ಪೆಗ್ ಜಾಸ್ತಿ ಹಾಕಿದ್ದಾರೆ, ಹೊಡೆದ್ರು ಹೊಡೆದಿರ್ಬೋದು. ಇವೆಲ್ಲ ಕಮೆಂಟ್ಗಳು. ನಮ್ಮ ದೇಶದಲ್ಲಿ ಹೆಂಗಿದೆ ಅಂತಂದರೆ ಎಜುಕೇಷನ್ ತುಂಬ ಕಡಿಮೆ ಇದೆ. ಹ್ಞೂ ಎಜುಕೇಷನ್ ಇದ್ದರೂ ಕೂಡ ಬುದ್ಧಿ ಇಲ್ಲ. ಅಂದರೆ ನಮ್ಮ ಇನ್ನೊಂದು ನಮ್ಮ ದೇಶದಲ್ಲಿ ಪ್ರಾಬ್ಲಮ್ ಏನಂತಂದರೆ, ಒಬ್ಬ ಯಾವನಿಗಾದ್ರೂ ಏನೋ ಸಹಾಯ ಮಾಡಿದ್ರೆ ಅವ್ನು ದೇವರು, ಅವನು ಅವ್ನು ಏನು ಬೇಕಾದರೂ ಮಾಡಲಿ, ಅವನ್ನ ಡಿಫೆಂಡ್ ಮಾಡ್ಕೊತಾರೆ. ಅಭಿಮಾನ ಇರಬೇಕು, ಹುಚ್ಚು ಅಂಧ ಅಭಿಮಾನ ಇರಬಾರ್ದು. ನಮ್ಮ ಜನ ಬರೀ ಫಾಲೋ ಫಾಲೋ ಮಾಡೋದೇ ಆಗೋಯ್ತು ನಮ್ಮ ಜೀವನ. ಅದೇ ಯಾರೋ ಹೇಳಿದ್ರು, ಎಲ್ಲೋ ಒಂದು ಓದಿದ್ದೆ ನಾನು, ನಮ್ಮ ಜ ನಮ್ಮ ದೇಶದ ಜನಗಳಿಗೆ ಆಳೋದು ಗೊತ್ತಿಲ್ಲ, ಆಳಿಸ್ಕೊಳ್ಳೋದು ಗೊತ್ತು. ಅಂದರೆ ಒಬ್ಬನ ಇದರಲ್ಲಿ ಆಳಾಗಿರೋದು ಗೊತ್ತಿದೆ, ಇವ್ರಿಗೆ ಆಳೋದು ಗೊತ್ತಿಲ್ಲ. ಆಳೋರು ಕೆಲವೇ ಕೆಲವು ಪರ್ಸೆಂಟ್ ಜನಗಳಷ್ಟೇ. ನಮ್ಮನ್ನು ಚೆನ್ನಾಗಿ ಆಳ್ತಿದ್ದಾರೆ ಈ ಸೆಲೆಬ್ರಿಟಿಗಳು, ರಾಜಕಾರಣಿಗಳು. ಹಿಂಗೆ ಆಗೋದು ಇವಾಗ. ಅವ್ನು ನಾಲ್ಕು ಜನಕ್ಕೆ ಸಹಾಯ ಮಾಡ್ತಾನೆ, ಅವ್ನು ಒಳ್ಳೆಯವನು, ಅವ್ನು ಏನೇ ಕೆಟ್ಟ ಕೆಲಸ ಮಾಡಿದ್ರು ಕೂಡ ಅವನ್ನ ಡಿಫೆಂಡ್ ಮಾಡ್ಕೊಳ್ಳೋದು. ಸೊ ಇದೇ ನಡೀತಿರೋದು. ಆ್ಯಂಡ್ ಅವ್ನು ಏನೇ ಸಹಾಯ ಮಾಡಿದ್ರು ಕೂಡ, ಸೊ ಬಟ್ ಒಂದು ತಪ್ಪು ಅಂತ ಏನಾದರೂ ಮಾಡಿದ್ರೆ ಅವ್ನಿಗೆ ಕಾನೂನು ರೀತಿಯಲ್ಲಿ ಏನಾಗಬೇಕು ಅದು ಆಗಲೇಬೇಕು. ಓಕೆ, ಇದು ಮಾತ್ರ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಮುಂಚೆ ಹೇಳ್ದಂಗೆ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನಂತಂದರೆ, ಎಲ್ರಿಗೂ ಕೂಡ ಒಂದು ಸ್ವಲ್ಪ ಕಮೆಂಟ್ ಮಾಡೋ ಟೈಮಲ್ಲಿ, ಮೆಸೇಜ್ ಮಾಡೋ ಟೈಮಲ್ಲಿ ಒಂದು ಸರಿಯಾದ ವೇನಲ್ಲಿ ಕಮೆಂಟ್ ಮಾಡಿ. ಓಕೆ, ಇದು ಯಾರು ಏನೇ ಇವಾಗ ನನಗೂ ಸುಮಾರು ಜನ ಕಮೆಂಟ್ ಬಾಕ್ಸಲ್ಲಿ ಹಾಗೆ ಹೀಗೆ ಎಲ್ಲ ಬೈತಿರ್ತಾರೆ, ಬಟ್ ನಾವು ಅದನ್ನು ತಿರ್ಗಾ ಮಾಡಿದ್ರೆ ಸೊ ಇದೇ ಘಟನೆಗಳಾಗ್ತಾ ಹೋಗ್ತವೆ ಸುಮ್ಮನೆ. ಅದು ವೇ ಅಲ್ಲ ಅಂತ ನನಗೆ ಅನಿಸುತ್ತೆ. ಆ್ಯಂಡ್ ನಾನು ಅದನ್ನು ಆಲ್ಮೋಸ್ಟ್ ತೊಗೊಳಕ್ಕೆ ಇಷ್ಟಪಡ್ತೀನಿ. ಸೋಷಿಯಲ್ ಮೀಡಿಯಾ ಒಂದು ಪ್ಲಾಟ್ಫಾರ್ಮ್ ಬಂದಾದಮೇಲೆ ಎರಡನ್ನೂ ತೊಗೊಬೇಕು. ಓಕೆ, ಕೆಟ್ಟದಾಗಲಿ ಒಳ್ಳೇದಾಗಲಿ ಎರಡನ್ನೂ ಕೂಡ ಒಂದೇ ವೇನಲ್ಲಿ ತೊಗೊಬೇಕಾಗತ್ತೆ. ಸೊ ಅದೇ ರೀತಿಯಲ್ಲಿ ತೊಗೊಬೇಕು. ಅದನ್ನೆಲ್ಲ ಬಿಟ್ಬಿಟ್ಟು ನಮ್ಗೆ ಅವ್ನು ಕೆಟ್ಟ ಕಮೆಂಟ್ ಮಾಡಿದ್ದಾನೆ ಅಂತ ಹೇಳ್ಬಿಟ್ಟು ಸೊ ಹೋಗಿ ಕೊಲೆ ಮಾಡುವಂಥದ್ದು, ಅದು ಮಾಡುವಂಥದ್ದು ನಿಜವಾಗ್ಲೂ ನನ್ನ ಪ್ರಕಾರ ತಪ್ಪು. ಅದು ಒಂದು ರೀತಿಯಲ್ಲಿ ದರ್ಪ ತೋರಿಸೋ ರೀತಿಯಲ್ಲಿ ಆಗುತ್ತೆ. ನಿಮಗೆ ಅತಿಯಾಗಿ ಏನಾದರೂ ಆ ಥರ ಕಮೆಂಟ್ಗಳು ಬರ್ತಿದೆ, ನಿಮಗೆ ಟಾರ್ಚರ್ ಆಗ್ತಿದೆ, ಮನಸ್ಸಿ ಮನಸ್ಥಿತಿಗೆ ಏನಾದರೂ ತೊಂದರೆ ಆಗ್ತಿದೆ ಅಂತಂದಾಗ ನೀವು ಪೊಲೀಸ್ ಕಂಪ್ಲೇಂಟ್ ಕೊಡಿ. ಸೊ ಅವರು ಏನಾದರೂ ಆ್ಯಕ್ಷನ್ ತೊಗೊತಾರೆ, ಪದೇ ಪದೇ ಹಿಂಗೆ ಆಗ್ತಿದೆ ಅಂತ. ಅದನ್ನೆಲ್ಲ ಬಿಟ್ಟು ಅದನ್ನೆಲ್ಲ ಬಿಟ್ಟು ಈ ಥರ ಒಂದು ಒಂದು ಕಮೆಂಟ್ಗೋಸ್ಕರ, ಒಂದು ಅಶ್ಲೀಲವಾಗಿ ಮೆಸೇಜ್ ಮಾಡಿದ್ದಕ್ಕೋಸ್ಕರ ಒಂದು ಚಿತ್ರದುರ್ಗದಿಂದ ಕರ್ಕೊಂಡು ಬಂದು ಇಲ್ಲಿ ಬಂದು ಮರ್ಡರ್ ಮಾಡಿ ಅದರಲ್ಲಿ ಸುಮಾರು ಜನನ ಇನ್ವಾಲ್ವ್ ಆಗಿ ಇವಾಗ ಅವ್ರ ಮನೆಯವ್ರಿಗೆ ಸುಮಾರು ಇದರಲ್ಲೆಲ್ಲ ಒಂದು ರೀತಿಯಲ್ಲಿ ಕಾಂಪ್ಲಿಕೇಟೆಡ್ ಅನ್ನೋ ರೀತಿಯಲ್ಲಿ ಆಗಿದೆ ಇವಾಗ. ಸೊ ಅದು ಅವರು ಒಂದು ವೇಳೆ ದರ್ಶನ್ ಅವ್ರು ತಪ್ಪು ಮಾಡಿದರೆ ಅವ್ರಿಗೆ ಶಿಕ್ಷೆ ಆಗುತ್ತೆ, ತಪ್ಪು ಮಾಡಿಲ್ಲ ಅಂದರೆ ಅವ್ರು ರಿಲೀಸ್ ಆಗಿ ಬರ್ತಾರೆ. ಸೊ ಇದ್ರಲ್ಲಿ ಮೇಲ್ನೋಟಕ್ಕೆ ನೋಡ್ತಾ ಹೋದರೆ ಖಂಡಿತ ಅದು ಮೂಲ ಸ್ಟಾರ್ಟ್ ಆಗಿದ್ದೇನೆ ಅಲ್ಲಿಂದನೇ ಅಂತ ನನಗೆ ಅನಿಸ್ತಿದೆ. ಸೊ ನೋಡೋಣ ಏನಾಗುತ್ತೆ ಅಂತ. ಕೊನೆಗೆ ಮತ್ತೆ ಹೇಳ್ತಾ ಇದ್ದೀನಿ, ಕಮೆಂಟು ಮಾಡೋಕ್ಕಿಂತ ಮುಂಚೆ ತುಂಬ ಒಂದು ಸ್ವಲ್ಪ ಯೋಚನೆ ಮಾಡಿ ಮಾಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.